ಯಾದಗಿರಿ ಜಿಲ್ಲೆ ಹುಣಸಗಿ ತಾಲೂಕಿನ ಹುಣಸಗಿ ಘಟಕದಲ್ಲಿ ಇಂದು ನಡೆದ ಗೃಹ ರಕ್ಷಕರ ವಾರದ ಕವಾಯತಿನಲ್ಲಿ ಶ್ರೀ ಈರಣ್ಣ ಜಿ ಬಡಿಗೇರ್ ಮಾನ್ಯ ಜಿಲ್ಲಾ ಕಮಾಂಡೆಂಟ್ ಅವರು ಶ್ರೀ ಸತ್ಯ ಸೇವಾಲಾಲ್ ಮಹಾರಾಜ್ ಅವರ ಜಯಂತಿಯ ಆಚರಣೆಯೊಂದಿಗೆ ಕವಾಯತನ್ನ ಪ್ರಾರಂಭಿಸಿ, ಮಾನ್ಯ ಡಿಐಜಿಪಿ ಮೇಡಂ ಅವರ ಆದೇಶದಂತೆ ಗೃಹ ರಕ್ಷಕರ ಸೌಲಭ್ಯಗಳನ್ನು ಕುರಿತು ವಿಸ್ತಾರವಾದ ಮಾಹಿತಿಯನ್ನ ಹೇಳಿ, ಶ್ರೀ ಪೃಥ್ವಿಕ್ ಶಂಕರ್ ಮಾನ್ಯ ಎಸ್ಪಿ ಸರ್ ಯಾದಗಿರಿ ಅವರು ಗಣೇಶ್ ಮತ್ತು ಈದ್ ಮಿಲಾದ್ ಸಂದರ್ಭದಲ್ಲಿ ಕರ್ತವ್ಯ ನಿರ್ವಹಿಸಿದ ಗೃಹ ರಕ್ಷಕರ ಪ್ರಾಮಾಣಿಕ ಮತ್ತು ಅಮೋಘವಾದ ನಿಷ್ಕಲ್ಮಶ ಸೇವೆಯನ್ನ ಮೆಚ್ಚಿ ಗೃಹ ರಕ್ಷಕರಿಗೆ ಕೊಟ್ಟಂತಹ ಪ್ರಶಂಸನಾ ಪತ್ರವನ್ನ ಮಾನ್ಯ ಯಾದಗಿರಿ ಜಿಲ್ಲಾ ಕಮಾಂಡೆಂಟ್ ಅವರು ಕೊಡುವ ಮುಖಾಂತರ ಮುಂದೆಯೂ ಕೂಡ ಇದೇ ರೀತಿಯಾದ ಉತ್ತಮ ಕರ್ತವ್ಯಗಳನ್ನು ನಿರ್ವಹಿಸಿ ಎಂದು ಪ್ರೇರಣೆ ನೀಡಿ ಸ್ಫೂರ್ತಿದಾಯಕ ಮಾರ್ಗದರ್ಶನವನ್ನ ನೀಡಿದರು. ಈ ಕಾರ್ಯಕ್ರಮದಲ್ಲಿ ಮೊಹಮ್ಮದ್ ಆಶಿಕ್, ಘಟಕ ಅಧಿಕಾರಿಗಳು ಹುಣಸಗಿ, ಎನ್ಸಿಒಎಸ್ ಲೀಡರ್ಗಳಾದ ಶಾಂತಪ್ಪ, ರಾಮಪ್ಪ, ರಾಜಕುಮಾರ್, ಹನುಮಂತರಾಯಗೌಡ, ಮೈಬೂಬ್ ಸಾಬ್ ಮತ್ತು ಗೃಹ ರಕ್ಷಕರು ಉಪಸ್ಥಿತರಿದ್ದರು. ವರದಿ ಹುಣಸಗಿ ತಾಲೂಕು ಹನುಮಂತ ದೊರಿ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ RASHTRA DHWANI NEWS KANNADA.